ಏ ಯಾಕೆ ಬಂದೀನಿ?
ಮತ್ತು ಬಾ, ನಾನು ಬಂದಿನ.
ಏ ಹುಚ್ಚ, ನನ್ ಗಂಡ ಅಲ್ಲೇ ಕೂತಾನ, ಮೊದ್ಲೇ ಡೌಟ್ ಪಡತಾನ ನಂದು.
ಅಲ್ಲಿ ಸಂತ್ಯಾಗ ಬಾ, ಭೇಟಿಯಾಗಿ ಬಾ ಅಂದಿದ್ದೀವಿ, ನಾ ಬಂದ್ಬಿಟ್ಟಿನಿ.
ನೀನು ಏನ್ ಹೇಳಿ ನಾ ಫೋನ್ ಹಚ್ಚನ ಬಾತ್ ಹೇಳಿದೆ ಎಲ್ಲಿ ನಿನಗ?
ಹಾಗೆ ಕಂಟ್ರೋಲೇ ಆಗಿಲ್ಲ, ನಾ ಬಂದ್ಬಿಟ್ಟಿನಿ ಹಿಂಗೆ.
ಏ ನಾ ನೋಡ್ದೇನಮ್ಮ ಮತ್ತೆ ನಿನಗ?
ಇಲ್ಲ, ಭಾಳ ಡೇಂಜರ್ ಬಂದಿನ.
ಹ್ಮ್
ಅವಾಜ್ ಬರ ಹಂಗೆ ನಿನ್ಗೆ ಒದರ್ಲತ್ತಿದಿಲ್ಲ, ಏ ಪೂಜಾ ಪೂಜಾ ಅಂತ.
ಕೇಳಿಸ್ ಆವಾಜನೆ ಬಂದಿದ್ ಕೇಳಿಸ್ತು?
ಹ್ಞೂ ಹ್ಞೂ.
ಕೇಳಿಸ್ತಾ? ಮುಚ್ಕೊ.
ನನ್ನ ಹೆಂಡ್ತಿ ಎಷ್ಟೊತ್ತನ ಆಯ್ತು ಬಜಾರ್ಗೆ ಹೋಗಿ, ಯಾವಾಗ ಬರ್ತಾಳಪ್ಪ ಆಕಿ? ಒಂದು ತಾಸು ಆಯ್ತು.
ಬಾ, ಎಟ್ಟು ಬಿಸಿಲೈತಿವ.
ಯಾರು?
ನಾದೇನ್ರಿ ಪೂಜಾ?
ಏ ಎಷ್ಟೊತ್ತನ ಒಂದ್ ತಾಸು ಆಯ್ತಲ್ಲ ಹೋಗಿನಿ, ಯಾವಾಗ ಬರೋದು?
ತೆಗೀರಿ ಕಟ್ಟಿಗೆ ಗಿಟ್ಟಿಗೆ ಚುಚ್ಚಿರಿ, ಹೆಂಗ್ಯಾಕ್ ಮಾಡತ್ತೀರಿ ಅದು?
ಇಲ್ಲ ಒಂದ್ ತಾಸು ತನ ಎಲ್ಲಿ ಹೋಗಿದ್ದಿ?
ತಾಸ್ತನ ರೀ ಬಜಾರ್ನಾಗ ಕಸ ಹುಡ್ಕಾಕ್ ಹೋಗಿದಾರಿ.
ಹಾ ಅಲ್ಲ ಹಾದಿ ಕಾಯ್ದೆ ಹಸು ಆಗೈತೆ ನನಗೆ, ಎಷ್ಟೊತ್ತನ ಆಯ್ತು. ಈಗ
ಮತ್ ಅದೇ ಕಾಯಿಪಲ್ಲೆ ತರಾಕ್ ಹೋಗಿದಾರಿ ಬಜಾರ್ನಾಗ. ಎಷ್ಟೊತ್ತನ ಹೋಗಿ ಅಂದ್ರ ಏನ್ ಹೇಳ್ಬೇಕ್ ನಿಮಗ್? ಬರೇ ಸೌಸೆ ಏನ್ರಿ ನಿಮಗ್?
ವಾಸನೆ ಬರೋದೈತಲ್ಲ.
ಎದ್ರ ವಾಸನೆ ಬರಾತೈತ್ರಿ?
ಹಾ ಸೇಂಟ್ ವಾಸನೆ ಬರೋದೈತಲ್ಲ.
ಅಯ್ಯ, ಸೇಂಟ್ ವಾಸನೆ ಬರಾತೈತಿ.
ಹಾ
ಏ ಅಪ್ಪ, ನೀನು ಕಣ್ಣಾಗ ಮಣ್ ಹಾಕ್ಲಿ, ಬರೇ ಸೌಸೆ ನನ್ ಮ್ಯಾಗ.
ಇಲ್ಲ
ಕಣ್ಣಿದ್ರೆ ಎಷ್ಟ್ ಸೌಸೆ ಮಾಡ್ತಿದ್ದೆ ಯಾರಕ್ಕೂ. ಏಯ್ ಸರಿ, ನಿನ್ನ ಕಟ್ಟಿಗೆ ಕಟ್ಟಿಗೆ ಚುಚ್ಚಿ ನೀನ್ ಕುಡ್ಡು ಕುಡ್ಡುಗನ ಮಾಡ್ಕೊಂಡ್ ನೀನು.
ಏ ಕಟ್ಗಿ ಯಾಕೆ ಚುಚ್ಲೇನಾ? ನಾನೇ ಚುಚ್ಲತ್ತೀನಿ ನೀನು.
ಮತ್ ಹಂಗ್ಯಾಕ ಅದು ಹುಡುಕಿ ಆಡೋರ್ ಇಲ್ಲೇ ನಿಂತಿನ ಸೇ ನೀನ್ ಮುಂದೆ.
ಅಲ್ಲ ವಾಸನೆ ಭಾಳ ಬರೋದೈತ್ಲ ಇವತ್ತು.
ಏಯ್ ಎಲ್ಲಿ ವಾಸನೆ ಬರ್ತೈತಿ?
ಅಲ್ಲ ಅಲ್ಲಿ ಯಾರು ನಿಮ್ಮ ದೋಸ್ತದ ಗಂಟು ಬೀಳ್ ನಾನು?
ನಿಮ್ ದೋಸ್ತ ಯಾಕ ಗಂಟು ಬೀಳ್ತಾನ ನನಗ?
ಇಲ್ಲ ಅವ ನಮ್ಮ ದೋಸ್ತ ಇಂಥದ್ದೇ ಹಚ್ಚೋತಾನ ಸೇಂಟ್ ಅದಕ್ಕಂದೆ ನಾನು.
ಸರಿ, ನಿನ್ನ ವಾಸನೆ ಬರೋದಕ್ಕ ನಿಮ್ ದೋಸ್ತ ಗಂಟು ಬೀಳೋದಕ್ಕ ಅದಕ್ಕೇನ ಬರೇ ಸಸ್ಯ ಸಿಗ ತಿನ್ನೋದೈತಿ ನಿಂದ.
ಏ ಇಲ್ಲ ಬೇಬಿ, ಅವ ಇಂಥದ್ದೇ ಹಚ್ಚೋತಾನ ಸೇಂಟ್ ಅದಕ್ಕಂದೆ.
ಹಂಗ್ಯಾಕ ಸರ್ದಾಡತ್ತೀರಿ? ಒಂದ್ ಕಡೆ ಕುಂದ್ರಲೆ.
ಇಲ್ಲ ಎಷ್ಟೊತ್ತನ ಮಾಡಿ ಹಸು ಆಗೈತೆ ನಾನು, ಊಟರ ಹಾಕ್ಬಿಡು ನಡಿ.
ಹಾ ಮಾಡ್ತೀನಿ ತಡ್ರಿ, ಅಡಿಗೆ ಕಾಯಿಪಲ್ಲೆ ಇದ್ದಿತ್ತಿಲ್ಲ ತರಾಕ್ ಹೋಗಿದೆ.
ಒಂದ್ ಸ್ವಲ್ಪ ಕೈ ಹಿಡ್ದು ಎಬಸ್ ಬಾ.
ಏ ವಾ, ಇಲ್ಲೇ ಕುಂದ್ರಿ, ಅಡಿಗೆ ಮಾಡ್ಕೊಂಡ್ ಬರ್ತಾನ.
ಹಾಂ
ಅಲ್ಲಿ ಏನ್ ಮಾಡ್ತೀರಿ ಬಂದ ಇಲ್ಲೇ ಕುಂದ್ರಿ ಗಾಳಿಗೆ.
ಹಾಂ ಆಯ್ತು, ಮಾಡ್ಕೊಂಬ, ಜಲ್ದಿ ಮಾಡ್ಕೊಂಬ, ಹಸು ಭಾಳ ಐತೆ.
ಅಯ್ಯೋ ಇದ್ರ ಕುಡ್ಡು ಬಾಯಾಗ ಮಣ್ ಹಾಕಿ ಬರೇ ಸೊಸೆ ಮಾಡೋದೇ ಐತಿ. ಇದ್ರ ಕಣ್ಣಿತ್ತಂದ್ರ ರೇಟ್ ಮಾಡ್ತೈತಿ ಯಾರು ಕುಂತು ಗುಟಕ್ ಬಡ್ಕೊಂಡು.
ಏನೋ ಬೈರತ್ತೀರ?
ಏನಿಲ್ಲ ಹೇಳ್ರಿ ಕುಂದ್ರಿ ಅಲ್ಲೇ.
ಅಲ್ಲ, ನಾನು ಹೇಳ್ತಿ ಇವತ್ತು ಹಿಂಗೆ ವಾಸನೆ ಬರತ್ತಲ್ಲ, ನಮ್ಮ ದೋಸ್ತಂದು ಹಿಂಗೆ ವಾಸನೆ ಬರ್ತದೆ ಸೇಂಟ್. ಈಕೇನು ಕಾಯಿಪಲ್ಲೆ ತರಕ್ಕೆ ಹೋಗ್ಯಾಳು, ನಮ್ಮ ದೋಸ್ತ ಭೇಟಿಯಾಗಿ ಬರಕ್ಕೆ ಹೋಗ್ಯಾಳ ಈಕಿ. ನೋಡೋಣ.
ಏನ್ ಸೋಸೆ ಮಾಡ್ತೈತಿವ ನನ್ ಗಂಡ. ಒಂದ್ ಬಜಾರ್ಕ್ ಹೋದ್ರನು ಸೋಸೆ, ಒಂದ್ ಅಂಗಡಿಗೆ ಹೋದ್ರನು ಸೋಸೆ. ಕಣ್ಣಿತ್ತಂದ್ರ ಎಟ್ ಮಾಡ್ತೈತಿ ಇದ್ರ ಶೆಟ್ಟಿಲಿ. ಕಣ್ಣಿಲ್ಲ ಹಿಂಗ್ ಮಾಡ್ತೈತಿ. ಏನ್ ನಮ್ಮವ್ವ ನಮ್ಮಪ್ಪ ಕೊಟ್ರವ್ವ, ಇವನ್ ಕಣ್ಣು ನೋಡಿ ಕೊಟ್ಟಿರ್ಬೇಕತಿನ್ನ. ಈಗ ಹಸು ಆಗೈತಿ ಅಡಿಗೆ ಮಾಡತ್ ನೋಡ್. ಈಗಾರ ಬಂದೇನ್ ಬರೋದೇ. ಅದು ಸೀರೆ ವಾಸನೆ ನೋಡತ್ತಾನ ಏನ್ ಆರಾತೈತೆ ತಂದ್. ಸಾಕ್ ಸಾಕಾಗೈತಿ ಇವ್ನ ಕಾಲಾಗ.
ಯಾರು? ಏ ಏನ ಅವಾಜ್ ಬತ್ ನೋಡ. ಏ ಪೂಜಾ, ಪೂಜಾ, ಪೂಜಾ,
ಯವ್ವಾ ಎದಕ್ ಹೋದ್ರ ಆತೈತಿ ಇದ್ರ ಶೆಟ್ಟಿಲಿ. ಇದಕ್ ಏನಾರ ಬೇಕಾಗೈತಿ ಯವ್ವಾ. ಏ ಯಾಕ್ ಬಂದೀನಿ?
ಮತ್ತು ಬಾ, ನಾನು ಬಂದಿನ.
ಏ ಹುಚ್ಚ, ನನ್ ಗಂಡ ಅಲ್ಲೇ ಕೂತಾನ, ಮೊದ್ಲೇ ಡೌಟ್ ಪಡತಾನ ನನಗ.
ಅಲ್ಲಿ ಸಂತ್ಯಾಗ ಬಾ, ಭೇಟಿಯಾಗಿ ಬಾ ಅಂದಿದ್ದೀವಿ, ನಾ ಬಂದ್ಬಿಟ್ಟಿನಿ.
ನೀನು ಏನ್ ಹೇಳಿ ನಾ ಫೋನ್ ಹಚ್ಚನ ಬಾತ್ ಹೇಳಿದೆ ಎಲ್ಲಿ ನಿನಗ?
ಹಾಗೆ ಕಂಟ್ರೋಲೇ ಆಗಿಲ್ಲ, ಬಂದ್ಬಿಟ್ಟಿನಿ ನಿಂಗೆ.
ಏ ನೋಡ್ದೇನೋ ನಾ ಮತ್ತೆ ನಿನಗ?
ಇಲ್ಲ, ಭಾಳ ಡೇಂಜರ್ ಬಂದಿನ.
ಹ್ಮ್
ಅವಾಜ್ ಬರ ನಿಂಗೆ ಒದರ್ಲತ್ತಿದಲ್ಲ, ಏ ಪೂಜಾ ಪೂಜಾ ಅಂತ.
ಕೇಳಿಸ್ ಆವಾಜ್ ನೀ ಬಂದಿದ್ ಕೇಳಿಸ್ತು?
ಹ್ಞೂ ಹ್ಞೂ
ಕೇಳಿಸ್ತಾ? ಮುಚ್ಕೋ.
ಏನು ಲವ್ ಮಾಡಿ ಸಾಯ್ದಾಯ್ತು ಮಾರಾಯ ಅದು.
ಏ ಪೂಜಾ, ಏ
ಏನಾಯ್ತ್ರಿ?
ಏ ಏನ ಅವಾಜ್ ಬತ್ತಲ್ಲ ಮನ್ಯಾಗ?
ಅವಾಜ್ ಬತ್ರಿ?
ಹಾ, ಯಾರ ಹೋದಂಗ ಅನಸ್ತು.
ಏ ಯಾರ್ ಹೋಗ್ತಾರಿ? ಬರೇ ಸೌಸೆ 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 ತುಂಬೈತೆ ನೋಡ್ರಿ ನಿಮ್ ತಲ್ಯಾಗ.
ಇಲ್ಲ, ಇನ್ನಾಗ ಇನ್ನಾಗ ಅವಾಜ್ ಬತ್ ನನಗೆ, ಇಲ್ಲಿದ ಹೋದಂಗ ಅನಸ್ತು ಯಾರ?
ಯಾರ್ ಹೋಗ್ತಾರಿ ಇಲ್ಲಿ?
ಹಾ,
ನಿಮ್ ಭ್ರಮೆ ಆಗೈತ್ರಿ ಅದು.
ಯಾರಿಲ್ಲ?
ಯಾರ್ ಇರ್ತಾರ್ರಿ? ನಾ ಸುಳ್ಳು ಹೇಳ್ತೀನಿ ನಿಮಗ?
ಅದೇ ಹೋದಂಗ ಆಯ್ತು ನನಗೆ, ಅದಕ್ಕಂದೆ.
ಯಾರು ಹೋಗಿಲ್ರಿಪ್ಪ, ನಾ ಸುಳ್ಳು ಹೇಳ್ತೀನಿ ಏನ್ರಿ? ಹೆಂಡತಿ ಮ್ಯಾಗ ಏನ್ ಸೊಸೆ ಎಟ್ ಮಾಡಾತ್ರಿ ಏನ್ ಸುದ್ದಿ?
ಏ ಆಯ್ತು, ಊಟ ಮಾಡ್ಕೊಂಬರ, ಹಸು ಆಗೈತೆ ನನಗೆ.
ಹಾ ಮಾಡ್ಕೊಂಡ್ ಬರ್ತೀನಿ, ಕುಣಿಬ್ಯಾಡ್ರಿ, ಬಿದ್ದಿರಿ ಹೇಳ್ತೀನಿ ಹಂಗ.
ಹಾಂ, ಊಟ ಮಾಡ್ಕೊಂಬೋಗು, ಹಸು ಐತಿ.
ಹಾ ಮಾಡ್ಕೊಂಡ್ ಬರ್ತೀನಿ ಹೇಳ್ರಿ, ಇಲ್ಲೇ ಕುಂದ್ರಿ ತಗೊಂಡ್ ಬರ್ತೀನಂತ್ರಿ.
ಹ್ಞೂ ಹಾಂ
ಹಾ ರೀ, ಇಲ್ಲೇ ಕುಂದ್ರಿ ತಳಗ ಬಿದ್ದಿರಿ.
ಹಾಂ ಹಾಂ.
ಸಾಕ್ ಸಾಕಾಗಿತ್ತು ಹಂಗ. ಹೇ ಹುಚ್ಚಿಗಿತ್ತ ಅದೇನ ಏನದಿ ನೋಡಿ ಬರಾಕ್ ಬರಲ್ಲ ನಿನಗ.
ಏನಾಗ ಏನಾಯ್ತೀಗ?
ಅವನಿಗೆ ಸೋಸೆ ಬಂದಿದ್ ನೋಡ್ ನನ್ ಗಂಡಗ.
ಅವನಿಗೆ ಸಂಶಯ ಬರಬ್ಯಾಡ್ದಂತೆ ಹಿಂಗ ಕಾಂಪೌಂಡ್ ಮ್ಯಾಗಿನ್ ಜಿಗದ್ ಬಂದೀನಿ.
ಹಾ ಅವನಿಗೆ ಸಪ್ಪು ಕೇಳಿಸೈತ, ಅವನಿಗೆ ಕಣ್ ಕಾಣಿಸಲ್ಲ ಅಟ್ಟೆ, ಕಿವಿ ಎಲ್ಲಾ ಕೇಳಿಸ್ತಾವ ಅವನಿಗೆ.
ಹಾ
ನಿನಗ್ ಏನ್ ಹೇಳಿದ್ನಾ? ನಿನ್ ಫೋನ್ ಹಚ್ಚನ ಬಾತ್ ಹೇಳಿನಿಲ್ಲ.
ಮತ್ತ ನನ್ಗೆ ಹೇಳ್ಬೇಕಿಲ್ಲ ಅಲ್ಲಿ ಸಂತ್ಯಾಗ ಸಿಗೋಣ.
ಏನ್ ಹೇಳ್ಬೇಕು ನಿನಗ? ನನಗೇನ ಗೊತ್ತ, ನೀ ಬಿದ್ದ ಬೆತ್ತಾಗತ್ಲೆ ಬೆನ್ನಿ ಹತ್ತಿ ಬರ್ತೀಯ ತಂದ್.
ಮತ್ತೆ ನಾನು ನೋಡೋಣ ಹಿಂದೆ ಬಂದ್ಬಿಟ್ಟಿನಿ.
ಮೊದ್ಲೇ ಅವ ಬಾಗ್ಲಿಗೆ ಕೂತಾನ, ಯಾರ್ ಬರ್ತಾರ ಯಾರಿಲ್ಲ ಅನ್ಕೋತ ಬಾಗ್ಲಿಗೆ ಕೂತಿರ್ತಾನ ಕಟ್ಟಿಗೆ ಬಡ್ಕೋತ.
ಈಗ ಏನ್ ಮಾಡ್ಲಿ, ಈಗ ಏನ್ ಮಾಡ್ಲಿ ನಾ ಹೇಳಿ ಪಟ್ನಿ.
ಏನ ಹುಚ್ಚರ್ಗತ್ಲೆ ಏನ್ ಮಾಡ್ತಿ ಈಗ? ಹೋಗಾಕನು ಬರಲ್ಲ ಈಗ ನಿನಗ್. ಬಾಗಲ್ದಾಗೆ ಕೂತಾನ, ಊಟಕ್ ತಗೊಂಬ ಊಟಕ್ ತಗೊಂಬ ತಂದ್.
ಸಂತ್ಯಾಗ ಸೈಜನ ಅಲ್ಲಿ
ಈಗ ಸದ್ಯಕ್ಕೆ ಸಾಯಿ ಈಗ ಅವ್ನಿಗೆ ದೊಡ್ಡ ಬಂದಿದ್ ಹೋಗ್ ಬಡಗ್ನಿ ಈಗ.
ಏನಪ್ಪ ನೀನ್ ಲವ್ ಮಾಡಿ ಆಯ್ತು
ಹಾ ಹೋಗಿ ಈಗ ಹೋಗ್, ಮಾತು ಬೇಡ, ಸೇರ ಸಂಧ್ಯಾಗ ಸೇರ.
ನೋಡ್ ಪಟ್ನಿಸಿ, ನೀ ಗಂಡ ಗಡ್ಡ ಕಂಟ್ರೋಲ್ ಮಾಡ್ಕೊ ಪಟ್ನಿಸಿ.
ಇಲ್ಲೇ ಕೂತಾನಲ್ಲ ಮಬ್ಬಡಿಸಿ ಮಗ ಕುಡ್ಕಂತ ತಗೊಂಡು ಅವಕಾಶ ಹೋಗ್ಬೇಕಿನ್ನು. ಬೇಬಿ ಹೆಂಗದಿ?
ಯವ್ವಾ ನೀ ಯಾಕೆ ಬಂದು ಈಗ?
ಏ ನಿನ್ನ ಗಂಡ ಏನ ಮಬ್ಬಡಿಸಿ ಮಗ ಹೊರಗೆ ಕೊಡ್ತಾನಲ್ಲ,
ಅಯ್ಯೋ ವಾಚ್ ಮಾಡ್ಬಾರ್ದು, ಕೇಳಿಸ್ತೈತೆ ಅವನಿಗೆ.
ಕೇಳಿಸ್ತದ ಅವನಿಗೆ?
ಹ್ಞೂ ನೀ ಯಾಕೆ ಬಂದಿ?
ಬಂದೀನಿ ನೀನ್ ನೋಡಕ್ ಬಂದೀನಿ.
ಯವ್ವಾ ನಿನಗ್ ಟೈಮ್ ಟೇಬಲ್ ಇದ್ದಿದ್ದಿಲ್ಲ, ಏನ್ ನೋಡಕ್ ಬಂದಿದ?
ಅವನೇನ್ ಕಣ್ಣು ಕಾಣಲ್ಲ ಹೇಳಿ ನಿನ್ ಗಂಡ.
ಗಂಡು ಕಾಣಲ್ ಕರೆ ಇನ್ನೊಬ್ಬನಿಗೆ ಕಾಣ್ತಿತ್ಲ. ಆ ಇಲ್ಲ ಇಲ್ಲ, ನನ್ ಗಂಡ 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 ಕಣ್ ಕಾಣಲ್ಲ, ಕಿವಿ ಕೇಳಿಸ್ತಾವ.
ಇನ್ನೊಬ್ರು ಯಾರು? ಗಂಡ ಕಣ್ ಕಾಣಲ್ಲ.
ನೀವು ಇದ್ರೊಳಗ ಹೋಗ ದಪ್ಪು.
ಯಪ್ಪ,
ಯಾರು ನೀ? ಅವ್ರ ತಮ್ಮನ?
ಏನ್ ಅವ್ರ ತಮ್ಮ ಲುಲಿ ಹಾಕಿನ ಲವರ್ ಅದೀನಿ, ನೀ ಯಾರು ಮಬ್ಬಡಿಸಿ ಮಗನ?
ಏ ನಾದನ್ಲೆ ನನ್ನ ಲವರ್ದ ಹೊಲಿಯಾಕೆ ಮೂರು ದಿನ ಆಯ್ತು ಇಲ್ಲೇ ಕೂತು, ನಂಗೆ ಹೋಗಾಕ ಕೊಡಲ್ಲ.
ಏ ನನ್ ಲವರ್ ಅದಾಳ ಹುಲಿಕಿ,
ನನ್ನ ನೆನಪಾರ ಆಕಿನ ಗಂಡಲ್ಲಿ ಬಾಗಲ್ದಾಗ ಕೂತಾನ.
ಕಿನ ಗಂಡ ಕುಡ್ಡದ, ನಾ ಅವ್ನ್ ಅಕ್ಕಿನ ಲವರ್ ಅದೀನ.
ನಾ ಲವರ್ದು ಫಸ್ಟ್ ಬಂದನ.
ನೀ ಫಸ್ಟ್ ಬಂದಿರ್ಬೇಕು, ನಾ ಮೂರ್ ವರ್ಷದಿಂದ ಮಾಡಾತೀನಿ ಆಕಿಗೆ.
ಏ ನಾ ಮೂರು ದಿನ ಆಯ್ತು ಇಲ್ಲೇ ಕೂತನು.
ನನ್ ಬೇಬಿ ನಿನಗ ಮೂರ್ ದಿನ ಇಲ್ಲೇ ಕುಂಸ್ಯಾಳ.
ಹ್ಞೂ, ಮೂರು ದಿನ ಆಯ್ತು ಇಲ್ಲೇ ಕೂತನು ಮಾರ.
ಹ್ಞೂ ಇದು ಇದು ಎಲ್ ಮಾಡಿ? ಇಲ್ಲೇ ಮಾಡಿ ಏನು? ಯಪ್ಪು ಎಷ್ಟು ವಾಸ ಹೊಡಿಯತ್ತದು.
ಎಲ್ಲಿ ಹೋಗೋ ಮಾರಾಯ?
ಕಿಶಾದಾಗ ಹೇಳ್ತೇನೆ ನೋಡು. ಏನ್ ಹೊಲಸದೇವು,
ಮತ್ತೆ ಏನು ಮಾಡು, ಮೂರು ದಿನ ಆಯ್ತು ಇಲ್ಲೇ ಕೂತೀನಿ. ಬಂದ್ರೆ ಎಲ್ಲಿ ಹೋಗುದು?
ಭಾಳ ದೊಡ್ಡದ ಮನುಷ್ಯ ಅದ ಹೇಳು.
ನೀ ದೊಡ್ಡ ಮನುಷ್ಯ ಅದ್ಯಾಳ.
ನೀ ಮೂರ್ ದಿನ ನೀ ಮೂರ್ ದಿನ ಹೇಳು, ಮೂವತ್ ದಿನ ಹೇಳು, ಈ ನನ್ನ ಲವರೇ ನೀ ಬಿಟ್ಟು ಹೋಯ್ತಾರ ನಡಿ.
ನನ್ನ ಲವರ್ದಾಳು, ನನ್ನ ಲವರ್ದಾಳು.
ಏನ್ ಯಾಕ್ ಬಂದೆ ಹೊರಗ?
ಏ ಅಲ್ಲ, ಅವ ಮೂರ್ ದಿನ ಇಲ್ಲೇ ಆಯ್ತ್ ಅದಾನತ್ತಲ್ಲ, ಒಂದಾಕ ಸಂಡಾಸ ಇಲ್ಲೇ ಮಾಡ್ಯಾನವ ಮಹಾರಾಷ್ಟ್ರದಲ್ಲಿ. ಯಾರವ
ಅವನಿಗೆ ನೆನಪೇ ಆಗ್ಲಿಲ್ಲ, ಅವ ಇನ್ನ ಹೋಗಿಲ್ಲ.
ಯಾರವ?
ಏ ಅವ ನಮ್ಮ ಮನೆ ಕೆಲಸದವದಾನ, ಅವನಿಗೆ ಹೋಗಂದಿ ನೋಡಿ, ಇನ್ನೂ ಅಲ್ಲೇ ಕೂತಾನ ಅವ.
ಏವ ನಿನ್ ಲವರ್ ಅದಾನ ಅಂತ ಹೇಳತ್ತಾನವ.
ಏ ಇಲ್ಲ ಬೇಬಿ, ನಾನೇನ್ ಲವರ್ ಅದೀನಿ. ಏನ್ ನಿನ್ನ ಮುಂಡ ಮುಚ್ಚಲಿ, ನಿನ್ನ ಶಟಿಲಿ, ನೀ ಇನ್ನ ಹೋಗಿಲ್ಲ. ನಿನಗ ಅವಾಗೆ ಹೋಗಂದಿನಲ್ಲ, ನಿನ್ ಬಿಕ್ಕೊಂದ್ ಬೀಳಿ.
ಏ ನಿನ್ನ ಗಂಡ ಅಲ್ಲಿ ಬಾಗಲ್ದಾಗ ಕೂತಾನೆ, ಹ್ಯಾಂಗೆ ಹೋಗ್ಲಿ ನಾ?
ಮತ್ ಮೂರ್ ದಿನ ಇಲ್ಲೇ ಇದ್ದಿ,
ಹ್ಞೂ ಇಲ್ಲೇ ಅದನು, ನನ್ನ ನೆನಪೇ ಹಾರಿಬಿಟ್ಟಿನಿ.
ಮತ್ತೆ ಎಲ್ಲ ಹೆಂಗ್ ಮಾಡ್ದಿ?
ಏನು ಮಾಡಿ ಎಲ್ಲ ಇಲ್ಲೇ ಮಾಡಿ
ಛೀ ಯವ್ವಾ, ನಿನ್ ಮುಂಡ ಮುಚ್ಚಲಿ, ನಿನಗ ಅವಾಗೆ ಹೋಗಂದಿನಲ್ಲ, ಅವನಿಗೆ ಏನ್ ಹೇಳಿ ಈಗ?
ಹೋಗ್ಬೇಕು. ಮತ್ತು ನಿನ್ನ ಗಂಡ ಅಲ್ಲಿ ಬಾಗಲ್ದಾಗ ಕೂತಾನೆ, ಹ್ಯಾಂಗೆ ಹೋಗ್ಲಿ ನಾ?
ಏ ನಿನ್ನ ಆ ಕಡೆ ಸಣ್ಣಲ್ಲಿ ಜಿಕ್ಕೊಂಡ್ ಹೋಗ್ಬೇಕಿಲ್ಲ.
ಹ್ಯಾಂಗೆ ಹೋಗಿ ಅವನು ಬಡ್ಗಿ ತೊಗೊಂಡ ಕೂತಾನ ಬಾಗಲ್ದಾಗ.
ಬಾ ನೀನ್ ಹೇಳ ಮೂಲ್ಯಾಂಡ್ ಹೊಲಸು ಗಬ್ಬೆ ಇರ್ಸಿ ಅಲ್ಲ ಅಲ್ಲಿ.
ನಡಿ ನಡಿ ನಡಿ.
ಏನ್ ನೀನ್ ಏನ್ ಮಾಡ್ದೇನೆ ನೀನ್?
ಮತ್ತು ಆಮ್ಯಾರ ಅವನ್ ಗಿಡ್ಡನವ ಯಾರವ?
ಬೋರವ ನಿನ್ನ ಶೆಟಿಲಿ ಹೇಳ್ತೀನಿ ಬಾ.
ಏ ಇವ ಯಾರ?
ಇವಾರಿ ಮನಿ ಕೆಲಸದವನನ್ರಿ.
ನನ್ನ ಮನೆ ಕೆಲಸ ಮಾಡಿಬಿಟ್ಟೆ.
ಸುಮ್ಮನೆ ಕುಂದ್ರ ನೀನು, ನನ್ ಗಂಡನ್ ತಮ್ಮಂದನವ, ನೀನು ಬಿಕ್ಕೊಂಡ್ ಬೀಳಿ.
ಏ ನೀ ನನ್ ನಿನ್ ಗಂಡನ್ ತಪ್ಪು ಮಾಡಿದೆ ನನಗ?
ನೀ ಏನ ಹೇಳಿ ಅವನಿಗೆ?
ನನ್ನ ಲವರ್
ಚಲೋ ಮಾಡಿಲ್ಲ ಲವರ್ ಬನ್ನತ್ತ ನೀನ್ ಮುಸುಳಿ ತಗೊಂಡ್.
ನಾನೇನ್ ಲವರ್ ಇಲ್ಲ.
ಅಯ್ಯೋ ಸುಮ್ ಕುಂದ್ರಿ, ನನ್ನ ಗಂಡದ ಸಾಯ್ ಹೊಡಿತ ನನಗ. ಏನ್ ಲವರ್ ಲವರ್ ಹತ್ರಿ ಇಬ್ರು? ನಿಮ್ಗೆ ಆಮೇಲೆ ಹೇಳ್ತೇನೆ ಸ್ಟೋರಿ ಎಲ್ಲ.
ನನ್ನ ಲವರ್ದಾಳ, ನನ್ನ ಲವರ್ದಾಕೆ, ನನ್ನ ಲವರ್ದಾಳ,
ಏ ನನ್ ಲವರ್ ಲೇಕಿ. ಏ ನನ್ನ ಲವರ್,
ಯವ್ವಾ
ನನ್ನ ಲವರ್ದಾಳ.
ಏ ನನ್ನ ಲವರ್,
ಅಲ ಅಲ ಅಲ, ಇಬ್ರು ಸುಮ್ ಕುಂದ್ರಿ.
ಯಾರು ಅವಾಜ್ ಮಾಡ್ಲತ್ತಾರ? ಏನ್ ಜಗಳ ಹತ್ತೈತೇನು? ನೋಡ್ತೀನಿ ದಮ್ಮ ಹೋಗಿ.
ಏಕಿ ನನ್ನ ಲವರ್
ಏ ನನ್ನ ಲವರ್,
ಈ ಜಗಳ ಆಡ್ಬ್ಯಾಡ್ರಿ.
ಏ ಬೇಬಿ, ಅವ್ರು ಯಾರು?
ನನ್ನ ಲವರ್, ನನ್ನ ಲವರ್ದಾಳ.
ನೀನು ಬಂದಿ ಬಿಟ್ಟಿ.
ಅವ್ರು ಯಾರದಾರ ಹಿಂಗ ಜಗಳ ಆಡ್ಲತ್ತಾರ?
ಯವ್ವ ನೀ ಯಾಕೆ ಬಂದ ಮಾರ್ರೆ? ಯವ್ವ
ಬೇಬಿ ಯಾರವ್ರು?
ಅವ ಆಮೇಲೆ ಹೇಳ್ತೀನಿ, ಮೊದ್ಲು ಅವ್ರಿಗೆ ಬಿಡಿಸು.
ಮೊದಲು ಹೇಳ ಯಾರು?
ಏ ಬಿಡಿಸು ಮಾರ್ರೆ, ಮೊದಲು ಬಿಡಿಸು ಅವ್ರಿಗೆ.
ಹೌದ್. ಏ ಏ ಬಿಡ್ರು. ಏ ಎದಕ್ ನಾ ಅಕ್ಕಿನ ಲವರ್ ಅದೀನಿ.
ಏ ನೀ ಯಾರು? ಏ ಮಕ್ಕಳು ನೋಡು, ಅಕ್ಕಿ ಲವರ್ ಅಂತಲ್ಲ.
ಏ ಮೊಬೈಲ್ ನನ್ನ ಲವರ್ದಾಳ ಆಕಿ.
ಏ ಲವರ್.
ಏ ನನ್ನ ಲವರ್ ಅದ.
ನನಗೆ ನಾ ಬಿಡಿಸಿದ್ರೆ ನನಗೆ ಹೇಳ್ತೀರಿ.
ರೀ ರೀ
ಏ ಏ
ಏನಾಯ್ತು?
ಹುಡುಗರು ಬಂದಾರ ಬರ್ರಿ ಜಲ್ದಿ,
ಅವ್ನ ಗಂಡ
ಎಲ್ಲಿ
ಇಲ್ಲಿ ಒಳಗ್ ಬಂದಾರ ಬರ್ರಿ.
ಕರ್ಕೊಂಡ್ ಬರಕ್ ಆಕಿನ ಗಂಡ
ಎಲ್ಲಿ
ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಕದಿ ಒಂದ್ ಈ ಕಡೆ ಬರ್ರಿ.
ಡಾಕ್ಟರ್.
ಅಲ್ಲಿ ಅಲ್ಲಿ ಮೂಲ್ಯಾಗ ಅದಾರ ನೋಡ್ರಿ. ಹಾ ಹಾ ಅಲ್ಲೇ ರೀ, ಅಲ್ಲೇ ರೀ.
ಎಲ್ಲಿ ಎಲ್ಲಿ
ಆ ಕಡೆ ಇಲ್ರಿ, ಆ ಕಡೆ ಟಿವಿ ಐತಿ, ಈ ಕಡೆ ಈ ಕಡೆ ಇಲ್ಲಿ ಸೋಫಾ ಸೆಟ್ ಮ್ಯಾಗ ಅದಾರ ನೋಡ್ರಿ.
ಎಲ್ಲಿ ಎಲ್ಲಿ ಎಲ್ಲಿ
ಹಾ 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 ಆ ಕಡೆ ಹಿಂದೆ ಹಿಂದ್ರಿ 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 ಹಿಂದ್ರಿ. ಇವ್ ನನಗೆ ಹೊಡಿತೀರಿ ನೀವು, ಗಾಬರಿ ಬಿಡ್ರಿ.
ಎಲ್ಲಿ
ಹಾ ಹಾ ಹಿಂದ ಅದಾರ ನೋಡ್ರಿ, ಹಿಂದ ಹಿಂದ.
ಎಲ್ಲಿ
ಈ ಟಿವಿ ಐತ್ರಿ, ಟಿವಿ ಐತಿ. ಹಾ ಅವನೇ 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 ರೀ.
ಎಲ್ಲಿ ಹೋದ್ರ ಓಡಿ? ಹಾ,
ಹಿಂದೆ ಅಲ್ಲಿ ಹಿಂದದಾರ ನೋಡ್ರಿ, ಹಿಂದದಾರ ನೋಡ್ರಿ.
ಎಲ್ಲಿ ಹಿಂದ
ಹಾ ಹಾ ಸೋಫಾ ಸೆಟ್ ಹಿಂದದಾರ ನೋಡ್ರಿ, ಹಿಂದ.
ಹಿಂದ ಎಲ್ಲಿದಾರ?
ಹಾ ಹಾ ಇಲ್ಲ ಅದ ನೋಡ್ರಿ, ಇಲ್ಲ ಇಲ್ಲ. ಹಾ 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 ಅಲ್ಲೇ ರೀ, ಅಲ್ಲೇ ರೀ.
ಎಲ್ಲಿ
ಹಾ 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 ರೀ. ಈ ಕಡೆ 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 ಬರ್ರಿ, ಸೋಫಾ ಸೆಟ್ ಕಡೆ ಬರ್ರಿ.
ಏ ನಡಿ, ನಾವು ಹೋಗುನ್ ಹುಡುನ್ ಬಾರೋ.
ಏ ನಾನೇನ್ರಿ, ನಾನೇ ನಾನೇನಿ.
ಬಾ ಬಾ.
ಅಲ್ಲೆಲ್ಲ ನೋಡ್ರಿ, ಬಾಗಿಲ ಕಡೆ ಅದ ನೋಡ್ರಿ.
ಏ ಬಾ ಗಿಡ.
ಸರಿ, ನನ್ಗೆ ಹೊಡಿತಿರ್ಲ ಬರೇ. ಹಾ ಹಾ ಇಲ್ಲ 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 ಬಂದಾರ ನೋಡ್ರಿ, ನಾವ್ ಇಬ್ರು ಹೋದ್ರಿ.
ಎಲ್ಲಿದಾರ? ಹೋದ್ರ? ಏ ಹಿಂಗೆ ಹಿಂಗೆ ಹೊಡಿತಿ.
ಸರಿ. ಹಾ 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 ಹಿಂದ್ ಹಿಂದ್ರಿ ಹಿಂದ್ರಿ.
ಏ ನಾವು ಉಳ್ದಿದ್ದೆ ದೊಡ್ಡ ಮಾತು, ನಡ್ರಿ
ಹಾ ಹೋದ್ರಿ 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 ಅಡ್ರಿ ಹೋದ್ರಿ ಹೋದ್ರಿ ಹೋದ್ರಿ. ನೀವ್ ಬಿದ್ರಿ, ಹೋದ್ರಿ ಹೋದ್ರಿ. ಸ್ವಲ್ಪ ಸೆಟ್ ಮೇಲೆ ಕುಂದ್ರಿ, ಇಲ್ಲಿ ಕುಂದ್ರಿ, ಇಲ್ಲಿ ಸ್ವಲ್ಪ ಸೆಟ್ ಮೇಲೆ.
ಏ ಯಾರು ಬಂದಿದ್ರಿ?
ಯಾರು ಕುಂಡ್ರಿ, ನಾವ್ ಒಳಗ್ ಅಡಿಗೆ ಮಾಡತ್ತಿದಾರಿ.
ಅದೇ ಅನಸ್ತ ನನಗ ಅವಾಜ್ ಬರ್ತದ ಹೊರಗ.
ಮೂರು ಮಂದಿ ಬಂದು ನಿಂತ್ ಬಿಟ್ಟಾರ್ರಿ ಟಿವಿ ಕಡೆ. ಎರಡ್ ಸತಾರಿ ಬಂದು.
ಹ್ಮ್ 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 ಹೊರಗ ಅವಾಜ್ ಬತ್ ನನಗ.
ಹ್ಞೂ ರೀ.
ಏನ ಹೇಳ್ದಿಲ್ಲ ನಿಮ್ಗೆ, ಯಾರೋ ಬಂದ್ರ ಒಳಗತ್ತ ಹೇಳಿ ಹೋದ್ರಿಲ್ಲ?
ಹ್ಮ್ ಹೋದ್ರಿ ಹೋದ್ರಿ. ಹಾ ಹೋದ್ರಿ ಹೋದ್ರಿ.
ಏ ನಿನ್ನ ಮನಿ ಕಡೆ ಅದಕ್ಕೆ ನೀನು ಜಲ್ದಿ ಬಾ ಅಂತ ಹೇಳ್ತೀನಿ. ನಾ ಬಜಾರ್ಕ ಅಂತ ಆರು ಗಂಟೆ ಹೋಗ್ತಿರ್ತೀನಿ.
ಹಾ ಹೌದ್ ಹೇಳ್ರಿ. ನಿಮ್ ನೀರ್ ತಗೊಂಬರ್ತೀನಿ ಕುಂದ್ರಿ.
ಹಾ ತುಂಬ ಹಸುವೈತೆ, ಊಟ ತುಂಬ ತುಂಬ ಜಲ್ದಿ.
ಹಾ ಹಾ ಹ್ಞೂ ರೀ. ಹಾ ಹಾ ರೀ.
ಬರ್ರಿ.
ಬರ್ರಿ ಓ ಮರ.
ಇವ್ ಬರ್ರು.
ಉಳ್ದಿದ್ದೆ ದೊಡ್ಡ ಮಾತು ಮಾರ.
ಅಯ್ಯಪ್ಪ, ಆ ಕುಡ್ಡುಗೆ ಮೋಸ ಮಾಡಾಕತ್ತಾಳ ಆಕಿ.
ಏ
ನೋಡಿ ಓ ಮರ ದೊಡ್ಡ
ಕುಡ್ಡ ಗಂಡದಾನಂತ ಮೋಸ ಮಾಡ್ಲತ್ತಾರ.
ಹ್ಮ್ ಇನ್ನ ಎಷ್ಟ್ ಮಂದಿ ಹಿಡ್ದಾಳ, ನಾವ್ ಮೂರೇ ಮಂದಿ.
ನಾವು ಈಗ ಮೂರ್ ಜನ ಅದು, ನಾವ್ ಎಷ್ಟೋ ಜನಕ್ಕೆ ಏನ್ ಹಿಡ್ದಾಳೋ.
ಹ್ಮ್
ನೋಡಿಲ್ಲ ಅವ ಆಕೆ ಇನ್ನ.
ಹ್ಮ್ ಕುಡ್ಡುಗೆ ಮೋಸ ಮಾಡತ್ತಾಳ.
ಕುಡ್ಡಂಗ್ ಮೋಸ ಮಾಡ್ಲತ್ತಾರ ಅಂತ ಗಂಡಗ ಯಾವತ್ತೂ ಮೋಸ ಮಾಡ್ಬಾರ್ದು ಮಾರ.
ಹ್ಮ್ ಮೋಸ ಮಾಡ್ಬೇಡ.
ಏ ಪುಟ್ಟ ಗಂಡಿಗೆ ಮೋಸ ಮಾಡ್ಯಾಳ, ನಮ್ಮ ಮಾಡೋದು ನಿಂಗೆ ಗ್ಯಾರಂಟಿ. ನಡ್ರಿ ಹೋಗೋಣ ನಡ್ರಿ
ನಡ್ರಿ,
ನಡ್ರಿ ನಡ್ರಿ ನಡ್ರಿ.
ನಡ್ರಿ.
ನಾವ್ ಉಳ್ದಿದ್ದೆ ದೊಡ್ಡ ಮಾತು, ಸುಮ್ ನಡ್ರಿ ಹೋಗುನು.
ಹ್ಮ್.